Hi guys, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸಂಜೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏಕೆಂದರೆ ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಇತ್ತು. ಅಂದರೆ ಇವತ್ತು ಪುತ್ರ ಗಣೇಶ ಚವಿತಿ ಅಂತ ಕರೀತಾರೆ. ಇವತ್ತು ಸೋಮವಾರ, ಆ್ಯಕ್ಚುಲಿ ಇವತ್ತು ಪುತ್ರ ಗಣೇಶ ಚವಿತಿ ಇದೆ. ಅದಕ್ಕೋಸ್ಕರ ಬೆಳಗ್ಗೆಯಿಂದ ಸ್ವಲ್ಪ ಮನೆ ಕೆಲಸ, ಉಪವಾಸ ಅದೆಲ್ಲ ಇದೆ. ಅಂದರೆ ಪುತ್ರ ಗಣೇಶ ಚವಿತಿ ಮಾಡೋರು ಏನೆಲ್ಲ ಮಾಡ್ಕೋಬೇಕು ಅದು ಸ್ವಲ್ಪ ರೆಡಿ ಮಾಡ್ಕೋತಾ ಇದ್ದೆ ಅಷ್ಟೇ. ಅದಕ್ಕೋಸ್ಕರ ಬೆಳಗ್ಗೆಯಿಂದ ಮಾಡೋಕ್ಕಾಗಿರಲಿಲ್ಲ. ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಈಗ ಮನೆಯಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಹೊರಟೆ. ಹಾಗೆ ನಿಮಗೂ ಈ ವಿಷಯ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು, ಅದಕ್ಕೋಸ್ಕರ ನಿಮ್ಮ ಜೊತೆನೇ ಶೇರ್ ಮಾಡ್ಕೋತಾ ಇದ್ದೀನಿ. ಅಲ್ಲಿ ದೇವಸ್ಥಾನ ಹೇಗಿದೆ, ನಮ್ಮ ಏರಿಯಾದಲ್ಲಿ ಗಣೇಶನ ದೇವಸ್ಥಾನ ತುಂಬ ಚೆನ್ನಾಗಿದೆ. ಅಂದರೆ ಮುಂಚೆ ಇತ್ತು ಹಳೇದು, ಈಗೂ ಇನ್ನೂ ಚೆನ್ನಾಗಿದೆ, ಹೊಸ್ದಾಗಿ ಕಟ್ಟಿದ್ದಾರೆ. ಅಲ್ಲಿ ಗಣೇಶನ ದೇವಸ್ಥಾನ ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ ನಿಮಗೂ. ಅಂದರೆ ನಾನು ಮುಂಚೆ ಸಂಕಷ್ಟಿಗೆಲ್ಲ ಉಪವಾಸ ಇರ್ತಿದ್ದೆ, ಬಟ್ ಇವಾಗ ಸಂಕಷ್ಟಿಗೆಲ್ಲ ಏನು ಇರ್ತಾಯಿಲ್ಲ. ಬಟ್ ಇದು ಪುತ್ರ ಗಣೇಶ ಚವಿತಿ ಆಗಿರೋದ್ರಿಂದ ಇವತ್ತಿರಬೇಕು ಒಳ್ಳೆಯದು ಅಂತ ಹೇಳಿ ನಮ್ಮ ಅಕ್ಕ ಕಾಲ್ ಮಾಡಿ ಹೇಳಿದರು. ಅದಕ್ಕೋಸ್ಕರ ಇವತ್ತು ಪೂಜೆ ಮಾಡೋಣ. ಸೋಮವಾರ ಕ್ಯಾಶುವಲಾಗಿ ವಾರ ಮಾಡ್ತೀವಿ, ಬಟ್ ಇವತ್ತು ಸ್ವಲ್ಪ ಸ್ಪೆಷಲ್ ಡೇ, ಅದಕ್ಕೋಸ್ಕರ ನಿಮಗೂ ವಿಡಿಯೋದಲ್ಲಿ ತೋರಿಸ್ದಂಗೆ ಆಗುತ್ತೆ. ನೀವು ದರ್ಶನ ಮಾಡ್ಕೋತೀರಾ ಗಣೇಶನ ದರ್ಶನ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ ಗೈಸ್ ಬನ್ನಿ ಹೋಗೋಣ, ದೇವಸ್ಥಾನದ ಹತ್ರ ಹೋಗಿ ನಿಮಗೆ ತೋರಿಸ್ತೀನಿ. ಇನ್ನೇನು ದೇವಸ್ಥಾನಕ್ಕೆ ಹೊರಡೋ ಅಷ್ಟರಲ್ಲಿ ನಮ್ಮ ಅಜ್ಜಿನೂ ಬಂದರು ಊರಿಂದ, ತಂಬಿಟ್ಟು ತೊಗೊಂಡು ಬಂದರು. ನಮ್ಮ ಕಡೆ ತಮಟ ಅಂತಲೇ ಕರಿತೀವಿ, ಒಂದೊಂದು ಕಡೆ ತಂಬಿಟ್ಟು ಅಂತಾರೆ. ನಮಗೆಲ್ಲ ತಮಟ ಅಂತ ಹೇಳೇ ಅಭ್ಯಾಸ ಇದೆ. ನಮ್ಮ ಅಜ್ಜಿಯವ್ರ ಮನೆಯೂ ನಮ್ಮ ಮನೆ ಹಿಂದೆಗಡೆ ರೋಡಲ್ಲೇ ಇರೋದು. ಅಂದರೆ ನಮ್ಮ ಅಜ್ಜಿ ಅಂದರೆ ನಮ್ಮ ಅಪ್ಪ ಅವ್ರ ಅಕ್ಕ, ಅವ್ರ ಮಗ ಸೊಸೆನೂ ಇಲ್ಲೇ ಇದ್ದಾರೆ. ಅವರು ಹಿಂದೆಗಡೆ ರೋಡಲ್ಲೇ ಇದ್ದಿದ್ದು, ಅವ್ರ ಮನೆಗೆ ಬಂದಿದ್ದರು. ನಾನು ಆನ್ the way ಎಲ್ಲ ದೇವಸ್ಥಾನಕ್ಕೆ ಹೋಗೋದು ಅದೇ ದಾರಿಲೇ. ನಾನು ಬರ್ತೀನಿ ಅಂತೇಳಿ ನಮ್ಮ ಅಜ್ಜಿನೂ ಹೊರಟಿದ್ರು. ಅವ್ರನ್ನೂ ಕರ್ಕೊಂಡು ಹೋಗೋಣ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಇವಳು ಜಾನು ಅಂತ, ಅವರು ನಮ್ಮ ಅಜ್ಜಿಯವ್ರ ಪಕ್ಕದ ಮನೆ ಹುಡುಗಿ, ತುಂಬ ಚೆನ್ನಾಗಿ ಕ್ಯೂಟಾಗಿ ಮಾತಾಡ್ತಾಳೆ. ಯಾವಾಗ ಬಂದ್ರಿ, ಏನು ಮಾಡ್ತಿದ್ದೀರಾ, ಏನು ಕತೆ ಅಂತೆಲ್ಲ ವಿಚಾರಿಸ್ಕೊತಾ ಇದ್ಲು. ಅಷ್ಟರಲ್ಲಿ ನಮ್ಮ ಅಜ್ಜಿನೂ ಹೊರಟಿದ್ರು ದೇವಸ್ಥಾನಕ್ಕೆ. ಇನ್ನು ಅಲ್ಲಿಂದ ಅವಳಿಗೂ ಬಾಯ್ ಹೇಳಿ ದೇವಸ್ಥಾನಕ್ಕೆ ಹೊರಟ್ವಿ. ಮನೆಯಿಂದನೇ ಹೂವು ಏನೂ ತಂದಿರಲಿಲ್ಲ, ಹಾಗಾಗಿ ಇಲ್ಲೇ ದೇವಸ್ಥಾನಕ್ಕೆ ಪೂಜೆಗೆ ಏನೇನು ಬೇಕೋ ಎಲ್ಲ ತಗೋತಾ ಇದ್ವಿ. ಅದನ್ನು ನಾನು ವಿಡಿಯೋ ಮಾಡೋದು ನೋಡಿ ಅಕ್ಕ ಏನು ವಿಡಿಯೋ ಮಾಡ್ತಾಯಿದ್ದೀರಾ ಅಂತ ಕೇಳಿದರು. ಅದಕ್ಕೆ ನಾವು ನಮ್ಮದು ಒಂದು ಚಿಕ್ಕದು ಯೂಟ್ಯೂಬ್ ಚಾನಲ್ ಇದೆ ನೋಡಿ ಅಂತ ಹೇಳಿ ಬಂದ್ವಿ ದೇವಸ್ಥಾನಕ್ಕೆ. ಇದೆ ನೋಡಿ ಗಣೇಶನ ದೇವಸ್ಥಾನ. ಮುಂಚೆ ಚಿಕ್ಕದು ಒಂದು ಗರ್ಭಗುಡಿ ಅಷ್ಟೇ ಇತ್ತು, ಸುತ್ತು ಕಾಂಪೌಂಡ್ ಇತ್ತು. ಅದ್ರ ಹಿಂದೆಗಡೆ ನಾಗರು ಅಂದರೆ ನಾಗರಕಲ್ಲು ಅಂತಾರಲ್ಲ, ಅವು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದರು ಹಿಂದೆ. ಇವಾಗ ಹೊಸ್ದಾಗಿ ಕಟ್ಟಿರೋದು. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ, ಕುಂಭ ಮತ್ತು ಗಣೇಶ ಬೆಳ್ಳಿ ರಥದಲ್ಲಿ ಹೋಗೋದು ಎಲ್ಲ ವಿಡಿಯೋ ಒಂದು ಕ್ಲಿಪ್ ಹಾಕಿದ್ದೆ, ನೋಡಿರೋರಿಗೆ ಗೊತ್ತಾಗ್ಬೋದು ಅನಿಸುತ್ತೆ. ಇದು ಇದೇ ದೇವ್ರನ್ನ ಪ್ರತಿಷ್ಠಾಪನೆ ಮಾಡೋಕ್ಕೆ ಅವತ್ತು ಕುಂಭ ಎಲ್ಲ ತೊಗೊಂಡು ಬಂದಿದ್ದು. ನೋಡಿ ಯಾವ ಥರ ಇದೆ ಅಂತ ಹೇಳಿ. ಸಿಂಪಲಾಗಿದೆ. ದೊಡ್ಡ ದೇವಸ್ಥಾನ, ದೇವಸ್ಥಾನ ಏನೋ ದೊಡ್ಡದೇನೆ, ಬಟ್ ಸಿಂಪಲಾಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಗಣೇಶ. ಮುಂದೆಗಡೆನೂ ಅಷ್ಟೇ ಮೂಷಿಕ ಅಂತೂ ಸೂಪರಾಗಿತ್ತು. ನನಗೂ ಈ ಫಸ್ಟ್ ಟೈಮ್ ಬಂದಿದ್ದು ದೇವಸ್ಥಾನ ಕಟ್ಟಿ ಆದಮೇಲೆ ತುಂಬ ಇಷ್ಟ ಆಯಿತು ನನಗೆ. ಮುಂಚೆನೂ ಚೆನ್ನಾಗಿತ್ತು, ಬಟ್ ಹಳೆ ಗುಡಿ ಥರ ಇತ್ತು ಅಷ್ಟೇ. ಈಗ ಹೊಸ್ದಾಗಿ ಕಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಿತ್ತು. ನೋಡಿ ಮೂಷಿಕನೂ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಒಳಗಡೆ ಗರ್ಭಗುಡಿಲಿ ಗಣೇಶ ಯಾವ ಥರ ಸಿಂಪಲ್ಲಾಗಿದೆಯೋ ಅದೇ ಥರ ಮೂಷಿಕಂದು ಅಷ್ಟೇ ವಿಗ್ರಹ ತುಂಬ ಚೆನ್ನಾಗಿತ್ತು. ಇದು ಡೆಕ್ರೇಷನ್ ಎಲ್ಲ ಮೊನ್ನೆ ಪ್ರತಿಷ್ಠಾಪನೆ ದಿನ ಮಾಡಿರೋದು, ಇನ್ನೂ ತೆಗ್ದಿರಲಿಲ್ಲ, ಅದು ಹಾಗೆ ಇತ್ತು. ಅಂದರೆ ಇವಾಗಲೇ ಇಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ, ಇದೆಲ್ಲ ಹೂವೆಲ್ಲ ಫ್ರೆಶ್ ಆಗಿದ್ದಾಗ ಇನ್ನೆಷ್ಟು ಚೆನ್ನಾಗಿ ಕಾಣ್ತಿತ್ತು. ತುಂಬ ಚೆನ್ನಾಗಿ ಮಿಸ್ ಮಾಡಿಕೊಂಡೆ ನಾನು, ಅವತ್ತು ಬರಬೇಕಾಗಿತ್ತು ಪ್ರತಿಷ್ಠಾಪನೆ ದಿನ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದರು. ನಾನು ಬೇರೆಯವ್ರ ಫೋಟೋಸ್ ಅಪ್ಲೋಡ್ ಮಾಡಿರೋ ಅಷ್ಟೇ ನೋಡಿದ್ದೆ, ನಾನು ಬಂದಿರಲಿಲ್ಲ. ಮತ್ತು ಈ ಕಡೆ ದೇವಸ್ಥಾನದ ಪಕ್ಕದಲ್ಲೇ ನವಗ್ರಹ ಪ್ರತಿಷ್ಠಾಪನೆಯೂ ಮಾಡಿದರು. ಮುಂಚೆ ಇರಲಿಲ್ಲ, ಇದು ಈಗ ಹೊಸ್ದಾಗಿ ಮಾಡಿರೋದು. ತುಂಬ ಚೆನ್ನಾಗಿತ್ತು ಇದೂ. ನಾನು ಇಲ್ಲಿ ನವಗ್ರಹಗಳನ್ನ ಎಲ್ಲ ಪ್ರ ದರ್ಶನ ಮಾಡಿಕೊಂಡು ಇನ್ನು ದೇವಸ್ಥಾನನ ಒಂದು ರೌಂಡ್ ನಿಮಗೆ ತೋರಿಸೋಣ ಅಂತ ಬಂದೆ. ನಾನು ಆಲ್ರೆಡಿ ದರ್ಶನ ಮಾಡಿಕೊಂಡು ಕೂತ್ಕೊಂಡು ಸ್ವಲ್ಪ ಹೊತ್ತು ದೇವ್ರ ಪ್ರಾರ್ಥನೆ ಮುಗಿಸ್ಕೊಂಡು ಆದಮೇಲೆ ನಿಮಗೂ ತೋರಿಸೋಣ ದೇವಸ್ಥಾನ ಅಂತ ಹೇಳಿ ಒಂದು ರೌಂಡ್ ಬರ್ತಾಯಿದ್ದೀನಿ, ಯಾವ ಥರ ಇದೆ ಅಂತ ಹೇಳಿ ನೋಡಿ. ಇನ್ನು ಹಿಂದೆ ಅಕ್ಕಪಕ್ಕ ಎಲ್ಲ ಒಂದೊಂದು ವಿಗ್ರಹ ಇಟ್ಬಿಟ್ಟು ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಸಖತ್ತಾಗಿತ್ತು ದೇವಸ್ಥಾನ. ಇನ್ನು ಶಿಖರ ಮೇಲೆವರೆಗೂ ಇದೆ, ಬಟ್ ಆ ಕಡೆ ಈ ಕಡೆ ಗೋಡೆ ಎಲ್ಲ ಕಟ್ಟಿರೋದ್ರಿಂದ ಫುಲ್ ಶಿಖರ ಕಾಣೋದಿಲ್ಲ. ದೇವಸ್ಥಾನ ಅಂತೂ ಸಖತ್ತಾಗಿತ್ತು. ಸಿಂಪಲಾಗಿದ್ರೂ ದೇವಸ್ಥಾನ ಸಖತ್ತಾಗಿ ಕಾಣಿಸ್ತಾ ಇತ್ತು. ನೋಡಿ ಯಾವ ಥರ ಬೋರ್ಡ್ ಹಾಕಿದ್ದಾರೆ, ಒಂಥರ ಲೈಟಿಂಗ್ ಲೈಟಿಂಗ್ ಥರ ತುಂಬ ಚೆನ್ನಾಗಿತ್ತು. ಶ್ರೀ ಶಕ್ತಿ ಮಹಾಗಣಪತಿ ದೇವಸ್ಥಾನ ಅಂತ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಗೈಸ್, ಇನ್ನೇನು ದೇವಸ್ಥಾನದಿಂದ ಬಂದೆ. ಬಂದಾದಮೇಲೆ ಪೂಜೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ, ಅಂದರೆ ಬಾಳೆಹಣ್ಣು ಸಕ್ಕರೆ ನೈವೇದ್ಯ ಮಾಡಿದ್ದೆ. ನಮ್ಮ ಮನಸ್ಸಿಗೆ ತೃಪ್ತಿ ಆಗೋದು ಸಕ್ಕರೆ ಇಟ್ರೂ ನೈವೇದ್ಯ ಸಾಕು ಅಂತಾರಲ್ಲ ಹಾಗೆ. ನನಗೆ ಮನೇಲಿ ಬಾಳೆಹಣ್ಣಿದ್ವು, ಬಾಳೆಹಣ್ಣು ಆಮೇಲೆ ಸಕ್ಕರೆ ಹಾಕ್ಬಿಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡಿ ಆದಮೇಲೆ ನನಗೆ ಉಪವಾಸ ಬಿಡೋದಕ್ಕೆ ಅಂತ ಹೇಳಿ ರೈಸ್ ಮಾಡ್ಕೋತಾ ಇದ್ದೀನಿ. ರೈಸು ಮತ್ತು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಈಗ ಟೈಮ್ ಆಲ್ರೆಡಿ ನೋಡಿ ಎಷ್ಟಾಗಿದೆ ಕಾಣ್ತಾ ಇಲ್ಲ.
ಏಯ್ಟ್ ತ ಟ್ವೆಂಟಿ ಆಗಿದೆ, ಎಂಟು ಇಪ್ಪತ್ತಾಗೈತೆ ಆಲ್ರೆಡಿ ಟೈಮು. ಅಲ್ಲಿಗೆ ಹೋದಾಗೆ ಲೇಟ್ ಆಗಿತ್ತು, ಆಲ್ರೆಡಿ ಒಂದು ಸೆವೆನ್ ತರ್ಟಿ ಆಗಿತ್ತು. ಈಗ ಎಂಟು ಇಪ್ಪತ್ತು. ಇನ್ನೇನು ಆಯಿತು, ರೈಸ್ ಎಲ್ಲ ಆಯಿತು, ಪೂಜೆ ಎಲ್ಲ ಆಯ್ತಲ್ಲ, ಈಗ ಉಪವಾಸ ಬಿಡೋದು ಅಷ್ಟೇ. ಯಾರೆಲ್ಲ ಇದು ಪುತ್ರ ಗಣೇಶ ಚವಿತಿ ಯಾರೆಲ್ಲ ಮಾಡಿದ್ದೀರಾ ಹಾಗೆ ನನಗೂ ಕಮೆಂಟ್ ಮಾಡಿ. ಈ ನಾನು ಮಾಡಿರೋ ಇದರಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮಿಸಿ, ಏಕೆಂದರೆ ನನಗೆ ಇದು ಫಸ್ಟ್ ಟೈಮ್ ಈ ಇದು ಪೂಜೆ ಮಾಡಿದ್ದು. ಅಂದರೆ ಮನೇಲಿದ್ದು ಸಿಂಪಲಾಗಿ ಮಾಡಿರೋದು ಅಷ್ಟೇ. ಏಕೆಂದರೆ ಮನೇಲಿ ವ್ರತ ಅಂತ ಏನೂ ಮಾಡಿಲ್ಲ, ಅಂದರೆ ಪೂಜೆಗೆಲ್ಲ ಇಟ್ಟು ಗಣೇಶನ ಕೂರಿಸಿ ಗರ್ಕೆ ಎಲ್ಲ ಮಾಡ್ತಾರಲ್ಲ ಆ ಥರ ಏನು ಮಾಡಿಲ್ಲ. ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಮುಗಿಸ್ಕೊಂಡು ಬಂದಿರೋದು. ಅಲ್ಲೇ ಪೂಜೆ ಎಲ್ಲ ಮಾಡಿದರು, ಅಲ್ಲೇ ಮುಗಿಸ್ಕೊಂಡು ಬಂದೆ. ಆ ಸಂಕಷ್ಟಿಗೆ ಹೋದರೆ ಅಲ್ಲಿ ಪ್ರಸಾದನೂ ಕೊಡ್ತಾರೆ. I mean ಅಂದರೆ ಬೆಳಿಗ್ಗೆಯಿಂದ ಉಪವಾಸ ಇರೋರು ಅಲ್ಲೇ ಉಪವಾಸ ಬಿಡ್ಬೋದು. ಇವತ್ತೆಲ್ಲ ಏನು ಹಾಗೆಲ್ಲ ಏನು ಮಾಡಿರಲಿಲ್ಲ, ಸಿಂಪಲಾಗಿ ಪೂಜೆ ಮಾಡಿದರು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಗೈಸ್. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ವಿಡಿಯೋಸ್ ನೋಡ್ತಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಓಕೆ ಗೈಸ್, ನಾಳೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಒಳ್ಳೆ ಕಂಟೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು, ನನ್ನ ಲೈಫ್ ಸ್ಟೈಲ್ ವಿಡಿಯೋಸ್ ಇಷ್ಟ ಆಗುತ್ತಾ ಇಲ್ಲ ಅಂತೇಳಿ ಕಮೆಂಟ್ ಮಾಡಿ. Okay guys, keep watching, take care, bye.